Hi, welcome back my YouTube channel. ಮತ್ತು ತಿರುಪತಿ ವ್ಲಾಗ್, ಇದು ಎರಡನೇ ವ್ಲಾಗು. ಮತ್ತೆ ಇಲ್ಲಿಂದ ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ಹೌದಾ? ಇಲ್ಲಿ ಕಾಣಿಸುತ್ತಾ ಸ್ಪೀಡ್ ಏನಪ್ಪ ಪುಷ್ಪರಾಜ ಏಡಿಸ್ತಾ ಉಂಡವ ಅದು ನೋಡಲ್ಲಿ ಕುಡಿಯ ಒಂದು ಏನು ತಗೊಂಬರದಲ್ಲಿ ಎಲ್ಲಿ ಅಂಗಡಿ
ಯಾವ್ದು ಅದೇ ಕಿರ್ಚ್ತಾ ಇರೋದಲ್ಲ? ಹಾಂ, ಅಲ್ಲ ಅದೇ. ನೀವು ಬಂದು ಲಾಸ್ಟ್ ಟೈಮ್ ಬಂದಂಗಿರಿಲ್ಲ? ಹಾಂ, ಸೂಪರ್ ಆಗಿದೆ ಇಲ್ಲಿ. ಎಲ್ಲ ಇಳೀತಾ ಇರೋದು ಇದು. ಹಾಂ ಹಾಂ ಹಾಂ, ವೆದರ್ ಕೂಲ್ ಆಗಿದೆ.
ನೋಡಿ, ಹೋಗ್ಬೇಕಾದ್ರೆ ಮ ಇದು ನೀರು ಜನಿತಾ ಇರೋದು ಅಂದರೆ ಮಳೆಗಾಲದಲ್ಲಿ ಜಾಸ್ತಿ ಜಿನಿಯುತ್ತೆ ಇಲ್ಲಿ. ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ನಾರ್ಮಲಾಗಿ ಒಂದು ಕಡೆ ಜನಿತಾ ಇರುತ್ತೆ ಅಲ್ಲಿ. ಹೋಗ್ಬೇಕಾದ್ರೆ ಫುಲ್ಲು ಕೂಲಾಗಿರುತ್ತೆ ಇಲ್ಲಿ. ಹೋಗ್ಬೇ ನಡ್ಕೊಂಡು ಹೋಗೋದೇ ಒಂಥರ ಸಖತ್ತಾಗಿರುತ್ತೆ. ಅಲ್ಲಿಂದ ಆ ದೇವ್ರನ್ನ ನೋಡೋಕೆ ಹೋಗ್ತಿರಲ್ಲ, ಅದೇ ಒಂಥರ ಆನಂದ. ಈ ನಡ್ಕೊಂಡು ಹೋಗಿರೋದೆಲ್ಲ ಮರ್ತ್ಬಿಡ್ತೀರಿ. ಮತ್ತು ಇಲ್ಲಿ ಮೊಣಕಾಲು ಮುರಿ ಅಂತ ಹೇಳ್ತಾರೆ. ಇಲ್ಲಿ ಮೊಣಕಾಲು ಮುರಿ ಅಂತ ಹೇಳೋದು ಏನಕ್ಕೆ ಅಂತ ಹೇಳಿದ್ರೆ, ಹಳೆ ಕಾಲದಲ್ಲಿ ಹತ್ತುತ್ತಾ ಇದ್ದರೆ ಈ ಮೊಣಕಾಲು ಬಂದು ಎದೆಗೆ ಹೊಡಿತಾ ಇತ್ತಂತೆ.
ಗಾಳಿ ಗೋಪುರ ಮಾತ್ರ ಇದೆ ಇದು.
ಅದಕ್ಕೋಸ್ಕರ ಇದನ್ನು ಮೊಣಕಾಲು ಮುರಿ ಅಂತ ಹೇಳಿ ಇದಕ್ಕೆ ಹೆಸರಿಟ್ಟಿದ್ರಂತೆ.
ಗಾಳಿ ಗೋಪುರವಲ್ಲ, ಮೊಣಕಾಲ್ ಮುರಿ.
ಅಲ್ಲಿಂದ ನೋಡಿ, ಇಲ್ಲಿಂದ ಹತ್ಬೇಕಾದ್ರೆ ಮೊಣಕಾಲಲ್ಲೇ ಹತ್ತೋದು ಜಾಸ್ತಿ. ಮತ್ತು ನೋಡಿ, ಇಲ್ಲಿ ಅಲ್ಲಿಂದ ಬಂದ್ವಿ ಅಂತೇಳಿ ಒಂದೆರಡು ಟೀ ಕುಡಿದ್ಬಿಟ್ಟು, ಬಾದಾಮಿ ಹಾಲು ನೋಡಿ ಇಲ್ಲಿ ಒಂಥರ ಈ ಹೆಂಚ್ ಮೇಲೆ ಕಾಯಿಸೋ ಮಟ್ಟಕ್ಕೆ ಮಾಡ್ತಾರೆ. ಇಲ್ಲೊಂದು ಟೀ ಕುಡ್ಕೊಂಡು ಮತ್ತೆ ಹಂಗೆ ಹೋದ್ರಿ. ಮತ್ತು ನೋಡಿ, ಇಲ್ಲಿಂದ ಮೊಣಕಾಲು ಮುರಿ ಅಂತ ನೋಡಿ ಎಲ್ಲರೂ ಒಂದು ಇಷ್ಟಿಷ್ಟು ದೂರ ಅಂತ ಒಂದು ಹರಕೆನೂ ಇರುತ್ತೆ ಇಲ್ಲಿಂದ ಮೊಣಕಾಲು ಮುರಿ ಮೇಲೆ ಹತ್ತೋದು ಅಂತ. ನೋಡಿ, ಇಲ್ಲಿಂದ ಒಂದು ನಾನು ಒಂದು ಏಳು ಮೆಟ್ಲು ಹತ್ತಿದೆ, ನನಗೆ ಸಾಕಾಯಿತು. ಮತ್ತು ಒಬ್ಬೊಬ್ಬರು ಮೊಣಕಾಲು ಮುರಿ ಅಂದರೆ ಅದೆಷ್ಟು ಇರುತ್ತೋ ಅಷ್ಟೂ ಹತ್ತುತ್ತಾನೆ ಇರ್ತಾರೆ. ಅದು ಅವರವರ ಭಕ್ತಿಗೆ ತಕ್ಕನಂಗೆ ಅವ್ರವ್ರು ಮಾಡ್ತಾರೆ. ಆದರೆ ಎಲ್ಲಿ ಏನೇ ಒಂದು ಮಾಡಿದ್ರೂ ಅದಕ್ಕೆ ಸಾಟಿನೇ ಇರಲ್ಲ. ಇನ್ನೊಂದು
ಅಲ್ಲಿ ಏನೇ ಮಾಡಿದ್ರು ಇನ್ನು ಅರ್ಥಪೂರ್ಣವಾಗಿರುತ್ತೆ. ಇಲ್ಲಿ ಪ್ರತಿಯೊಂದಕ್ಕೂ ಅರ್ಥಪೂರ್ಣವಾಗಿದೆ. ನಾವು ಏನೇ ಒಂದು ಮಾಡಿದ್ರು ಅದಕ್ಕೊಂದು ಅರ್ಥ ಇದೆ. ಏನೇ ಮಾಡೋದಕ್ಕೋದ್ರೂ ಎಲ್ಲ ಆಗುತ್ತೆ. ನೋಡಿ, ಅಷ್ಟು ಇಲ್ದೇ ಇಲ್ಲಿ ಅಷ್ಟೊಂದು ಜನ ಅರಿಶಿನ ಕುಂಕುಮ ಇಕ್ಕೊಂಡು ಎಂಟೂವರೆ ಕಿಲೋಮೀಟ್ರ್ ನಡ್ಕೊ ಬರ್ತಾರೆ. ಅದು ಇನ್ನೆಷ್ಟು ಸಾಧ್ಯ ಇರ್ಬೋದು. ಮತ್ತು ಅಷ್ಟು ಬಗ್ಗಿ ಮತ್ತು ಎಂಟೂವರೆ ಕಿಲೋಮೀಟ್ರ್ ಬಗ್ಕೊಂಡೆ ಅರಿಶಿನ ಕುಂಕುಮ ಇಕ್ಕೊಬರ್ತಾರಲ್ಲ, ಅದೊಂಥರ ಎನರ್ಜೆಟಿಕ್ಕೆ ಅಂತಲೇ ಹೇಳ್ಬೋದು.
ಎಣ್ಣೆ ಎಣ್ಣೆ
ಇಲ್ಲಿಗೆ ನಮ್ಮ ತಿರುಪತಿ ಬೆಟ್ಟ ಹತ್ತುವುದು ಮುಕ್ತಾಯ ಆಯಿತು.
ಇಲ್ಲಿಗೆ ಮುಗೀತು ಸ್ವಾಮಿ. ಹಾ ಬಾ.
ನೋಡಿ, ಇಲ್ಲಿ ಕರ್ಪೂರ ಹಚ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಇಲ್ಲಿಗೆ ಮುಕ್ತಾಯ ಆಯಿತು ಅಂತೇಳಿ. ನೋಡಿ, ಇಲ್ಲಿಂದ ನೆಕ್ಸ್ಟು ಮಿನಿಟು ಇನ್ನೇನು ಒಳಗಡೆ ಹೋಗ್ತೀವಲ್ಲ, ಅಷ್ಟರಲ್ಲಿ ನಾವು ಹತ್ತಿದ್ದನ್ನೆಲ್ಲ ನಾವು ಮರ್ತೋಗ್ಬಿಟ್ಟಿರ್ತೀರಿ, ಅಷ್ಟು ಫ್ರೀ ಆಗಿಬಿಡುತ್ತೆ. ಸ್ವಲ್ಪ ಒಂದು ಸ್ವಲ್ಪ ಕಾಲು ನೋವಿರುತ್ತೆ, ಅಷ್ಟೊಂದು ಏನೂ ಇರಲ್ಲ. ಅಂದರೆ ಅಷ್ಟೊಂದು ಕಷ್ಟವಾಗಿ ಏನಿರಲ್ಲ, ಆರಾಮಾಗಿರುತ್ತೆ. ಆದರೆ ಇನ್ನೊಂದು ದರ್ಶನ ಮಾಡೋದಿದೆಯಲ್ಲ, ಅದು ಅದು ಇಷ್ಟೊಂದು ಕಷ್ಟಪಟ್ಕೊಂಡು ಅಲ್ಲಿ ಮಾಡೋದು ಒಂದು ಅರ್ಥಪೂರ್ಣವಾಗಿರುತ್ತೆ. ಇನ್ನೊಂದು ಮನಸ್ಸಾಕ್ಷಿಗೆ ಒಂಥರ ಒಪ್ಪಿಗೆ ಅಂತ ಅನಿಸುತ್ತೆ. ನೋಡಿ, ಇಲ್ಲಿ ನಾವು ಅಲ್ಲಿ ಕೆಳಗಡೆ ಇಟ್ಟಿದ್ದ ಲಗೇಜು ಇಲ್ಲಿ ಬಂದಿರುತ್ತೆ. ಇಲ್ಲಿ ನಾವು ಟೋಗ ರಿಸ ರಸೀದಿ ಕೊಟ್ಟಿರ್ತಾರೆ, ಅದನ್ನು ನಾವಿಲ್ಲಿ ಕೊಟ್ಟರೆ ಇದು ಚಾರ್ಜಬಲ್ ಏನಿಲ್ಲ, ಫ್ರೀಯಾಗಿ ಮಾಡ್ತಾರೆ. ಇಲ್ಲೆಲ್ಲ ಫ್ರೀ ಜಾಸ್ತಿ.
ಕೂದಲು ಬರ್ತಾವೆ.
ಇಲ್ಲೊಂದು ಯಾವ್ದು ದೊಡ್ಡ ಲಗೇಜು. ಫೈನಲಿ ತಿರುಪತಿ ಬೆಟ್ಟ ಸೇರಿದ್ದೀರಿ. ಹಾಂ ಹಾಂ ಟಿಕೆಟ್ ಐತೆ, ಪ್ರಿಂಟ್ ಎತ್ಕೋಬೇಕಷ್ಟೆ.
ಮೈಕ್ ಇರ್ಲಿ ತಗೋ. ನಮ್ಮ ಕಳಿಸ್ತೀನಿ, ಪ್ರಿಂಟ್
ಬೆಳಿಗ್ಗೆ ನಾಲ್ಕು ಗಂಟೆಗೆ ಇತ್ತಿದ್ದು ಎಂಟು ಗಂಟೆಗೆ ಇದ್ದೀರಿ ಅಲ್ಲ.
ಹ್ಞೂ. ಏ ಕೊಡ, ಇದು ಫೋನ್ ಪೇ ಕಳಿಸ್ಬಿಡ್ರಿ. ಬಲೆ ಪಾತೆ ಬಿದ್ದಿದ್ರಿ, ಚೆಕ್ಕಿಂಗ್ ಹೋಗ್ಬಿಟ್ಟವೆ.
ನೋಡಿ, ಇಲ್ಲಿ ಬಾಲಗಂಗಮ್ಮ ದೇವಾಲಯ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲ ಮುಗ್ದಾದ್ಮೇಲೆ ಇಲ್ಲಿ ಫಸ್ಟ್ ದೇವಸ್ಥಾನ ಸಿಗುತ್ತೆ ನಡ್ಕೊ ಬರ್ಬೇಕಾದ್ರೆ. ಮತ್ತು ಇಲ್ಲೆಲ್ಲ ನೋಡಿಕೊಂಡು ಹಾಗೆ ರೈಟ್ ಸೈಡಲ್ಲಿ ಈ ಟಿಫನ್ಸು ಮತ್ತು ಆಟೋ ಸಾಮಾನು, ಈ ಏನೇನು ಬೇಕಾಗುತ್ತೋ ಲಗೇಜ್ಸು ಅಂಥದ್ದು, ಮನೆಗೆ ಬೇಕಾಗಿರುವಂಥ ಐಟಮ್ಸ್ ಏನೇನು ಬೇಕಾಗುತ್ತೋ ಮಕ್ಕಳಿಗೆ ಅದೆಲ್ಲ ಸಿಗ್ತಾ ಇರುತ್ತೆ. ಇಲ್ಲೆಲ್ಲ ಏನು ತೊಗೊಂಡ್ರೆ ಅದು ವೇಸ್ಟು. ಸುಮ್ಮನೆ ನಾವಿಲ್ಲಿ ತಗೊಂಡು ಮತ್ತೆ ಅಲ್ಲಿ ರೂಮಲ್ಲೋ ಇಲ್ಲೋ ಲಾಕರಲ್ಲೋ ಹಾಕೋದು ಅಲ್ಲೆಲ್ಲ ವೇಸ್ಟ್ ಆಗಿಬಿಡುತ್ತೆ.
ನೋಡಿ, ಇಲ್ಲಿಂದ ಈ ಮೇಲೆ ತಿರುಪತಿ ಮೇಲೆ ಇರೋ ಬೆಟ್ಟಗಳು, ದೇವಸ್ಥಾನ ಅದನ್ನೆಲ್ಲ ತೋರಿಸೋದಕ್ಕೆ ಇಲ್ಲಿ ಜೀಪ್ಗಳಿದ್ದಾವೆ.
ಇಲ್ಲಿಂದ ತಿರುಮಲ ಮೇಲೆ ಇರೋವಂಥ ಒಂದು ಆರು ಪ್ಲೇಸ್ ಇದೆ. ಆರು ಅಲ್ಲ, ಇನ್ನೂ ಜಾಸ್ತಿ ಇದೆ, ಬಟ್ ನಾನು ನೋಡಿರೋದು ಒಂದು ಆರು ಪ್ಲೇಸ್ ಇದೆ. ಅಲ್ಲಿಗೆ ಹೋಗೋದಕ್ಕೆಲ್ಲ ಇಲ್ಲಿಂದ ಜೀಪ್ಸ್ ಇದೆ ಮತ್ತು ಬಸ್ಸು ವ್ಯವಸ್ಥೆ ಇದೆ. ಬಟ್ ಬಟ್ ಟಿ ಟಿ ಡಿದೇ ಬಸ್ ವ್ಯವಸ್ಥೆ ಇದೆ. ಅದೆಲ್ಲ ಒಂದು ಚಾರ್ಜಬಲ್ ಒಂದು ನೂರು ರೂಪಾಯಿನ ಇಸ್ಕೋತಾರೆ. ಮೂರು ಪ್ಲೇಸೇನೋ ಕರ್ಕೊ ಮೂರು ನಾಲ್ಕು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಸ್ ಇಳಿಸ್ಬಿಟ್ಟು ಅವ್ರು ಹೋಗ್ಬಿಡ್ತಾರೆ. ನೆಕ್ಸ್ಟ್ ಬಸ್ ಬರುತ್ತೆ, ಹಂಗೆ ಕ್ಯಾಚ್ ಮಾಡುತ್ತೆ.
ಅದೇ ರೀತಿಯಾಗಿ ಎಲ್ಲ ಪ್ಲೇಸನ್ನು ಮೇಲೆ ತೋರಿಸ್ತಾರೆ. ಮತ್ತು ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ಆರಾಮಾಗಿ ಹೋಗಿ ಹೋಗ್ಬಿಟ್ಟು ಬರ್ಬೋದು. ಆದರೆ ಆ ಜೀಪುಗಳಲ್ಲಿ ಹೋದರೆ ಒಬ್ಬೊಬ್ಬರಿಗೆ ಏನಿಲ್ಲ ಅಂದರೂ ಒಂದು ಇನ್ನೂರಿಂದ ಮುನ್ನೂರು ರೂಪಾಯಿ ತನಕ ತೊಗೊತಾರೆ. ಅದು ಜಾಸ್ತಿ ಸುಮ್ಮನೆ ವೇಸ್ಟ್ ಖರ್ಚು ಅಷ್ಟೇ ಅಲ್ಲಿ ಅದನ್ನು ಜೀಪಿಗೆ ಕೊಡೋದು. ನೋಡಿ, ಇದು ಸಿ ಆರ್ ಒ ಆಫೀಸ್ ಅಂತೇಳಿ. ಇಲ್ಲೇ ನಮಗೆ ರೂಮ್ಸ್ ಟೋಕನ್ಸು ಮತ್ತು ಟಿಕೆಟ್ಸು ಆಲ್ಮೋಸ್ಟ್ ಎಲ್ಲ ಇಲ್ಲೇ ಕೊಡೋದು. ಇಲ್ಲಿ ಏನೇನು ಅಂತ ಹೇಳಿದ್ರೆ ನಿಮಗೆ ಎಲ್ಲ ಥರದ್ದು ಸ್ಪೆಷಲ್ ದರ್ಶನ, ಮುನ್ನೂರು ರೂಪಾಯಿ ಟಿಕೆಟು ಮತ್ತು ಎಲ್ಲನೂ ಇಲ್ಲೇ ಕೊಡುತ್ತೆ. ರೂಮು ರೂಮು ಅಷ್ಟೇ, ರೂಮು ಇಲ್ಲೇ ಸಿಗುತ್ತೆ. ನೋಡಿ, ಅಲ್ಲಿ ಬಂದು ಟೋಕನ್ನು ಅಂದರೆ ಟೋಕನ್ ಸಿಸ್ಟಮು ಕೊಟ್ಟಾದಮೇಲೆ ಒನ್ ಅವರು ಅಥವಾ ಎರಡು ಅವರ್ ವೆಯ್ಟ್ ಮಾಡಿದ್ಮೇಲೆ ಟೋಕನ್ ಬರುತ್ತೆ. ಆ ಟೋಕನ್ ನಂಬರ್ ನೋಡಿಕೊಂಡು ನಾವು ಅಲ್ಲಿ ಹೋದರೆ ಆ ಕೀ ಕೊಡ್ತಾರೆ. ನೋಡಿ, ಆಲ್ಮೋಸ್ಟ್ ಇನ್ನೇನು ನಾವು ದರ್ಶನಕ್ಕಂತ ಹೋಗ್ ಹೋಗ್ತಾ ಇಲ್ಲ, ಇದು ಸ್ನಾನಕ್ಕೆ ಅಂತ ಅಲ್ಲಿ ಪುಷ್ಕರಣಿಗೆ ಹೋಗ್ತಿದ್ದೀವಿ. ಹಾಗೆ ದೇವಸ್ಥಾನದ ಪಕ್ಕದಲ್ಲೇ ಇರೋದು.
ಇಲ್ಲಿ ಪುಷ್ಕರಣಿ ಅಂದರೆ ಸಾಮಾನ್ಯ ಅಲ್ಲ. ಅದ್ರ ಬಗ್ಗೆ ಗೊತ್ತಾದರೆ ನೀವು ಪುಷ್ಕರಣಿಯಲ್ಲಿ ಸ್ನಾನ ಮಾಡದೆ ಬರೋದೇ ಇಲ್ಲ. ಎಲ್ಲರೂ ತಿರುಪತಿಗೆ ಹೋಗ್ತಾರೆ, ದೇವ್ರ ದರ್ಶನ ಮಾಡ್ತಾರೆ, ಲಡ್ಡು ತಗೋತಾರೆ, ವಾಪಸ್ ಬಂದ್ಬಿಡ್ತಾರೆ. ಆದರೆ ನೀವು ಪುಷ್ಕರಣಿ ಬಗ್ಗೆ ಗೊತ್ತಾದರೆ ಯಾರೂ ಸ್ನಾನ ಮಾಡದೆ ಹೋಗೋದೇ ಇಲ್ಲ. ಇದ್ರ ರಹಸ್ಯ ಏನು ಅಂದರೆ, ಸ್ವಾಮಿ ಹಿಂದೆ ಎಡಭಾಗದಲ್ಲಿ ವಿರಜಾ ನದಿ ಅಂತ ಇದೆ. ವಿರಜಾ ನದಿ ಅಂದರೆ ಏನು ಅಂತ ಹೇಳಿದ್ರೆ, ವೈಕುಂಠದಲ್ಲಿ ಸ್ವಾಮಿ ಜೊತೆ ಮಹಾವಿಷ್ಣು ಜೊತೆ ಇರೋ ನದಿ. ಸ್ವಾಮಿಗಳು ಕೆಳಗಡೆ ಬಂದಮೇಲೆ, ಅಂದರೆ ತಿರುಮಲಕ್ಕೆ ಬಂದಮೇಲೆ ಸ್ವಾಮಿ ಜೊತೆ ಪರಿವಾರಗಳೆಲ್ಲ ಕೆಳಗಡೆ ತಿರುಮಲಕ್ಕೆ ಬಂದಿದ್ದಾರೆ. ಸ್ವಾಮಿ ಬಂದಿದ್ದಾರೆ ಅಂತೇಳಿ ಸ್ವಾಮಿ ಜೊತೆ ಅವ್ರ ಪರಿವಾರಗಳೆಲ್ಲ ಒಂದೊಂದು ನೆಲೆಸಿದ್ದಾರೆ. ಸ್ವಾಮಿಯ ಹಿಂದೆ ಸಂಪಂಗಿ ಪ್ರಾಕಾರ ಅಂತ ಇದೆ. ಅಲ್ಲಿ ಮದುವೆಗಳು ಎಲ್ಲ ಮಾಡ್ತಾರೆ, ಮದುವೆಗಳು ಮಾಡ್ತಾರೆ. ಮತ್ತು ಅಲ್ಲಿ ಲೆಫ್ಟಲ್ಲಿ ಸ್ವಾಮಿ ವಿಗ್ರಹ ಎಲ್ಲ ಇಡ್ತಾರೆ. ಅಲ್ಲಿ ಬಲಭಾಗಕ್ಕೆ ಹೋದರೆ ಅಲ್ಲಿ ಬಂದು ಬಾವಿ ಇದೆ. ಅಲ್ಲಿ ವಿಗ್ರಹ ಮತ್ತು ಬಾ ವಿಗ್ರಹ ಅಂದರೆ ಬಾವಿ ಮೇಲೆ ನಾಲ್ಕು ವಿಗ್ರಹ ಇದೆ. ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ. ಆ ಬಾವಿ ಇದೆ. ಆ ಬಾವಿ
ವಿರಜಾ ನದಿ. ಆ ವಿರಜಾ ನದಿ
ವೈಕುಂಠದಿಂದ ಬಂದಿದೆ. ಮತ್ತು ನಾವಲ್ಲಿ ಸ್ನಾನ ಮಾಡೋದು ಹೆಂಗೆ ಅಂತ ಒಂದು ಅನುಮಾನ ಇರ್ಬೋದು. ಆದರೆ ವಿರಜಾ ನದಿಯಲ್ಲಿ ಸ್ನಾನ ಮಾಡೋಕ್ಕಾಗಲ್ಲ. ಅಲ್ಲಿ ವಿರಜಾ ನದಿ ಶಕ್ತಿ ಇದೆ, ಅಂತರ್ಲೀನವಾಗಿದೆ. ಅದು ಸ್ವಾಮಿ ಪುಷ್ಕರಣಿ ಜೊತೆ ಸೇರಿಕೊಂಡಿದೆ. ಅಂದರೆ ಸ್ವಾಮಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿದ್ರೆ ವೈಕುಂಠದಲ್ಲಿದೆಯಲ್ಲ ವಿರಜಾ ನದಿ, ಅಲ್ಲಿ ನಾವು ಸ್ನಾನ ಮಾಡಿದ ಅಷ್ಟು ಶಕ್ತಿ ಇದರ ಅರ್ಥ. ಅಂದರೆ ಈ ನದಿ ಸ್ವಾಮಿಯ ಕೆಳಭಾಗದಿಂದ
ಹಾದು ಹೋಗಿದೆ. ಅಂದರೆ ಆ ಸ್ವಾಮಿ ಕೆಳಗಡೆಯಿಂದ ಅದಕ್ಕೆ ಸ್ವಲ್ಪ ಈ ಅರ್ಚಕರು ಹೇಳ್ತಾರೆ, ಈ ಗೋಡೆ ಕಿವಿ ಕೊಟ್ಟರೆ ಈ ನದಿ ಹರಿಯೋ ಸೌಂಡ್ ಬರುತ್ತೆ ಅಂತ. ಆದರೆ ಈ ನದಿ ಹರಿ ಹರಿಯೋ ಸೌಂಡು ಅಂತ ಹೇಳಿದ್ರೆ ಆ ಪುಷ್ಕರಣಿಗೆ ಹೋಗುತ್ತಲ್ಲ ವಿರಜಾ ನದಿ, ಆ ವಿರಜಾ ನದಿ ಆ ಸ್ವಾಮಿಯ ಕೆಳಭಾಗದಿಂದ ಹಾದು ಹೋಗಿದೆ, ಅದಕ್ಕೆ ಆ ಸೌಂಡ್ ಬರ್ತಿದೆ. ಅಂದರೆ ಆ ಸೌಂಡ್ ಬರುತ್ತೆ ಅಂತ. ಅದಕ್ಕೋಸ್ಕರನೇ ವಿರಜಾ ನದಿ ಪುಷ್ಕರಣಿಗೆ ಸೇರಿಕೊಂಡಿದೆ. ಅದಕ್ಕೋಸ್ಕರನೇ ಅಷ್ಟೊಂದು ಶಕ್ತಿ, ಅಷ್ಟೊಂದು ರಹಸ್ಯ ಅಂತ ಹೇಳೋದು ಅದನ್ನು. ಅದು ಸಾಮಾನ್ಯ ಅಲ್ಲ, ಎಲ್ಲರೂ ಸ್ನಾನ ಮಾಡೋದಕ್ಕಾಗಲ್ಲ, ಬರ್ತಾರೆ ಹೋಗ್ತಾರೆ. ಬಟ್ ಆದರೆ ಅಲ್ಲಿ ಸ್ನಾನ ಮಾಡೋದ್ರಿಂದ ಕೆಲವು ಅನುಭವಗಳು ನಮಗೂ ಆಗಿದೆ ಆಗಿದೆ. ಆ ಅನುಭವ ಏನು ಅಂತ ಹೇಳಿದ್ರೆ, ನಮ್ಮ ಒಳ್ಳೆಯದು ಕೆಟ್ಟದ್ದು ಅನ್ನೋದು ನಮ್ಮ ಜೊತೆಯಲ್ಲೇ ಇರುತ್ತೆ. ಅದು ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅನ್ನೋದನ್ನು ಅಲ್ಲಿ ನಾವು ಪ್ರೂವ್ ಮಾಡ್ಕೋಬೋದು. ಅದು ನಮಗಾಗಿದೆ. ಅಂದರೆ ಈ ಕೆಟ್ಟದ್ದು ಆ ನೀರಲ್ಲೇ ಹೋಗುತ್ತೆ, ಒಳ್ಳೆಯದು ನಮ್ಮಿಂದ ಬರುತ್ತೆ ಅಂತ ಹೇಳ್ತಾರಲ್ಲ, ಅದು ನನ್ಗೆ ಆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅದಕ್ಕೆ ಯಾರಾದರೂ ತಿರುಮಲಗೆ ಹೋದರೆ ಆ ಪುಷ್ಕರಣಿಲಿ ಸ್ನಾನ ಮಾಡಿ, ನಮ್ಮ ಒಂದಷ್ಟು ಒಂದಷ್ಟು ಪಾಪ ಮಾಡಿರ್ಬೋದು, ಆದರೆ ಒಂದಿಷ್ಟು ಪುಣ್ಯನಾದರೂ ಎತ್ಕೊಬರೋಣ ಅಂತ. ನಾವು ಬೆಳಗ್ಗೆನೇ ದರ್ಶನಕ್ಕೆ ಹೋಗೋದಕ್ಕೆ ಮುಂಚೆನೇ ವರಹಸ್ವಾಮಿಯವ್ರನ್ನ ದರ್ಶನ ಮಾಡ್ಕೊಂಡು ಹೋಗಬೇಕಾಗಿತ್ತು. ಆದರೆ ಹೋಗೋದಕ್ಕಾಗಲಿಲ್ಲ. ಬೆಳಗ್ಗೆ ತುಂಬ ಜನ ಇದ್ದರು ದರ್ಶನ ಕ್ಯೂವಲ್ಲಿ. ನಾವು ಇಲ್ಲಿ ಹೋಗೋಷ್ಟರಲ್ಲಿ ಮತ್ತೆ ಅಲ್ಲಿ ಲೇಟ್ ಆಗಿಬಿಡುತ್ತೆ ಅಂತೇಳಿ ನಾವು ಇಲ್ಲಿ ಸ್ಕಿಪ್ ಮಾಡಿಬಿಟ್ಟು ನಾವು ಮೇನು ಸ್ವಾಮಿ ದರ್ಶನಕ್ಕೆ ಹೋಗ್ಬಿಟ್ರಿ. ನಮ್ಗೆ ಅಲ್ಲಿ ಹೋಗಿದ ತಕ್ಷಣವೇ ನಮ್ಗೆ ನಾಲ್ಕು ನಾಲ್ಕು ಗಂಟೆಗೆ ಇದ್ದಿದ್ದು token ticket, three hundred ticket. ನಮಗೆ ಬೆ ನಾವು ಎರಡು ಗಂಟೆಗೆ ಹೋದ್ವಿ. ಎರಡು ಗಂಟೆಗೆ ಹೋಗಿ ನಾಲ್ಕು ಗಂಟೆಗೆಲ್ಲ ಈಚೆ ಬಂದುಬಿಟ್ವಿ. ನನ್ನ ನಮ್ಗೆ ಅನುಕೂಲ ಆಯಿತು. ಅದಕ್ಕೋಸ್ಕರ ನಾವು ಆಮೇಲೆ ಅಲ್ಲಿ ದರ್ಶನ ನಾಲ್ಕು ಗಂಟೆಗೆ ಬಂದಾದಮೇಲೆ ವರಾಹಸ್ವಾಮಿನ ದರ್ಶನ ಮಾಡ್ಕೊಂಡ್ವಿ. ಅಲ್ಲಿಂದ ದರ್ಶನ ಮಾಡಿಕೊಂಡು ನಾವು ಅಲ್ಲಿ ಪ್ರಸಾದ ತಿನ್ಕೊಂಡು ಮತ್ತೆ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಪದ್ಮಾವತಿ ಅಮ್ಮನ ದರ್ಶನ ಮಾಡಿಕೊಂಡು ಮತ್ತೆ ನಾವು ನೆಕ್ಸ್ಟು ಗೋವಿಂದರಾಜ ಸ್ವಾಮಿನ ದರ್ಶನ ಮಾಡ್ಕೊಳ್ಬೇಕಾಗಿತ್ತು. ಸೊ ಅದಕ್ಕೆ ಇಲ್ಲಿ ಪದ್ಮಾವತಿ ಅಮ್ಮನ ದರ್ಶನ ಮಾಡಿಕೊಂಡು ಮತ್ತೆ ಗೋವಿಂದರಾಜ ಪಟ್ಟಣಕ್ಕೆ ಹೋದ್ರಿ. ಅಲ್ಲಿ ಯಾಕಂದರೆ ಇಲ್ಲಿ ನಾವು ಬೇಗ ಬಂದಿದ್ದು ಬೆಳಗ್ಗೆ ಹೋಗೋದಕ್ಕಾಗಲ್ಲ, ಬೆಳಗ್ಗೆ ನಾವು ಅಷ್ಟೊತ್ತಿಗೆ ನಾವು ಮನೆಗೆ ಬರಬೇಕಿತ್ತು. ಸೊ ಅದಕ್ಕೆ ಇವಾಗ ಟೈಮ್ ಇತ್ತಲ್ವ, ಸೊ ಅದಕ್ಕೆ ಇವಾಗ ನಾವೆಲ್ಲ ದರ್ಶನ ಮುಗಿಸ್ಕೊಂಡು ಆರಾಮಾಗಿ ಹೋಗಿ ಮಲ್ಕೊಂಡು ಬೆಳಗ್ಗೆ ಎದ್ದೋಗ್ಬೋದು ಅನ್ನೋದೊಂದು ಕಾರಣಕ್ಕೆ ನಾವು ಇವಾಗೆಲ್ಲ ದರ್ಶನ ಮಾಡ್ಕೊಂಡ್ವಿ. ನಮಗೆಲ್ಲ ದರ್ಶನ ಆರಾಮಾಗಾಯಿತು, ಯಾಕಂದರೆ ಜನ ಯಾರೂ ಇರಲಿಲ್ಲ ಇಷ್ಟೊತ್ತಿನಲ್ಲಿ. ನಾವು ಹೋಗೋಷ್ಟರಲ್ಲಿ ಒಂದು ಎಂಟು ಗಂಟೆ ಆಗಿತ್ತು. ಆ ಟೈಮಲ್ಲಿ ನೋಡೋದಕ್ಕೂ ವ್ಯೂ ಚೆನ್ನಾಗಿತ್ತು ದೇವಸ್ಥಾನದ್ದು, ಆ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು, ಜನನೂ ಅಷ್ಟೊಂದು ಇರಲಿಲ್ಲ, ಆರಾಮ್ಸೆ ದರ್ಶನ ಆಯಿತು.
ಮತ್ತು ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಗೋವಿಂದರಾಜ ಸ್ವಾಮಿಗೂ ಅಷ್ಟೇ ಇನ್ನೇನು ಹಾಫ್ ಆನ್ ಅವರ್ ಇತ್ತು, ಅಲ್ಲೂ ನೀಟಾಗಾಯಿತು, ಏನೂ ತೊಂದರೆ ಆಗಲಿಲ್ಲ. ನಾವು ಅಲ್ಲೆಲ್ಲ ಮುಗಿಸ್ಕೊಂಡು ಆರಾಮಾಗಿ ರೂಮಿಗೆ ಬಂದು ಸೇರ್ಕೊಂಡ್ವಿ. ನೀವು ಯಾರಾದರೂ ತಿರುಪತಿಗೆ ಹೋಗಬೇಕು ಅಂತೇಳಿದ್ರೆ ನೀವು ಮೊದಲೇ ಟಿಕೆಟ್ ಬುಕ್ ಮಾಡ್ಕೊಂಡು ಹೋಗಿ, ಇಲ್ಲ ಅಂದರೆ ಅಲ್ಲೂ ಟಿಕೆಟ್ ಕೊಡ್ತಾರೆ, ಏನು ತೊಂದರೆ ಇಲ್ಲ. ಬಟ್ ಟಿಕೆಟ್ ಸಿಕ್ಕರೆ ಟಿಕೆಟ್ ಬುಕ್ ಮಾಡ್ಕೊಂಡು ಹೋದರೆ ಎರಡರಿಂದ ಮೂರು ಅವರ್ ಒಳಗಡೆ ದರ್ಶನ ಆಗುತ್ತೆ. ಮತ್ತು ಇಲ್ಲಾಂದರೆ ಅಲ್ಲಿ ಟಿಕೆಟು ಅಂದರೆ ಅಲ್ಲೂ ಟಿಕೆಟ್ ಇರುತ್ತಲ್ಲ, ಅಲ್ಲೂ ತೊಗೊಂಡೋದ್ರೆ ಒನ್ ಅವರ್ ಎಕ್ಸ್ಟ್ರಾ ಅಥವಾ ಟೂ ಅವರ್ ಎಕ್ಸ್ಟ್ರಾ ಆಗ್ಬೋದಷ್ಟೇ, ಆರಾಮ್ಸೆ ದರ್ಶನ ಆಗುತ್ತೆ. ಆದರೆ ಅಲ್ಲಿ ಎರಡು ಗಂಟೆಯಿಂದ ಟೋಕನ್ ಕೊಡ್ತಾರೆ. ಅಲ್ಲಿ ಟೋಕನ್ ಅಂದರೆ ಟೈಮಿಂಗ್ಸ್ ಕೊಡ್ತಾರೆ. ಟೈಮಿಂಗ್ಸು ಅಮ್ಮಮ್ಮ ಅಂದರೆ ಒಂದು ನಾ ಒಂಬತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ ತನಕನೂ ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸ್ಗೆ ಹೋಗ್ಬೇಕಾಗುತ್ತೆ. ಅಂದರೆ ಆರಾಮ್ಸೆ ದರ್ಶನ ಆಗುತ್ತೆ, ಅದರಲ್ಲೂ ಏನು ತೊಂದರೆ ಇಲ್ಲ. ಒಂದೊಂದು ಸರಿ ತ್ರೀ ಹಂಡ್ರೆಡಲ್ಲಿ ದರ್ಶನ ಆಗೋದಕ್ಕೆ ಮುಂಚೆನೇ ಇದರಲ್ಲಿ ದರ್ಶನ ಆಗಿಬಿಡುತ್ತೆ, ಹೆಂಗೂ ಹೇಳೋದಕ್ಕಾಗಲ್ಲ.
ಸಿಗಾಕೊಂಡೆ ಬ್ರೋ.
ಬಟ್ ಆದರೆ ಬೆಸ್ಟು ನಾವು ಬುಕ್ಕಿಂಗು ಮತ್ತು ಟಿಕೆಟು ಇಸ್ಕೊಂಡು ಹೋಗೋದು.
ಅದು ಇಳಿತಾ ಇರೋದು ನೋಡು, ನಿಧಾನಕ್ಕೆ ಹೆಂಗ್ ಇಳಿತಾ ಇದೆ.
ಇಲ್ಲಾಂದರೆ ಧರ್ಮ ದರ್ಶನಕ್ಕೆ ಹೋದರೆ ಒಂದು ದಿನ ಎಲ್ಲ ಆಗುತ್ತೆ. ಫೈನಲಿ ನಾವು ಅದೆಲ್ಲ ಮುಗಿಸ್ಕೊಂಡು ರೂಮ್ ಕಡೆ ಬಂದ್ವಿ.
ಏನೋ ಒಣ ಸಿಗಾಕೊಂಡು ಲಾಕ್ ಆಗಿಬಿಟ್ಟಿದ್ರೆ ಸಿಗಾಕೊಂಡ್ಬಿಟ್ಟು.
ಇರು, ಓಪನ್ ಆಗಲ್ಲ ಅದು.
ಮತ್ತೆ ಬೆಳಿಗ್ಗೆ ಅಷ್ಟೊತ್ತಿಗೆ ಮತ್ತೆ ತಿರುಮಲಗೆ ಹೋಗುವಂಥ ಪುಣ್ಯ ಸಿಕ್ತು ನಮಗೆ. ಯಾಕಂದರೆ ನಾವು ನಾಲ್ಕು ಗಂಟೆ ಅಷ್ಟರಲ್ಲಿ ಎದ್ದೋಗಿದ್ವಿ. ಏನಪ್ಪ ಕಾರಣ ಅಂತೇಳಿದ್ರೆ, ಈ ಕಾರಣ ಬಂದು ನಮ್ಮ ಹುಡ್ಗ ಬಂದಿದ್ದ. ನಾವು ಟಿಕೆಟೆಲ್ಲ ಆನ್ಲೈನಲ್ಲಿ ಮೂರು ತಿಂಗಳು ಮುಂಚೆ ಬುಕ್ ಆಗಿತ್ತು. ಸಡನ್ ಪ್ಲ್ಯಾನ್ ಇರಲಿಲ್ಲ ನಮ್ಮ ಹುಡ್ಗಂದು. ನಾವು ಹೋಗ್ಬೇಕಾದ್ರೆ ಕೇಳಿದ್ದು, ರೆಡಿ ಆದ. ಅದಕ್ಕೆ ನಾವು ಅಲ್ಲಿ ನಮಗೆ ಬೇಗ ಆಗೋಯ್ತು, ಅವ್ರಿಗೆ ಅಲ್ಲಿ ಕೆಳಗಡೆ ಟೋಕನ್ ತೊಗೊಂಡೋಗಿದ್ವಿ. ಟೋಕನ್ ಇದ್ದರು ಧರ್ಮ ದರ್ಶನಕ್ಕೆ ನಾವೇ ಕಳಿಸ್ಬಿಟ್ರಿ. ಯಾಕಂತೇಳಿದ್ರೆ ಧರ್ಮ ದರ್ಶನ ಜನ ಇರಲ್ಲ ಅಂತೇಳಿ ಅಲ್ಲಿ ಆಟೋದವರು ಮತ್ತು ಅವರು ಇವರು ಎಲ್ಲ ಹೇಳಿದ್ರು. ಅವ್ರ ಅವ್ರ ಮಾತು ಕೇಳಿ ನಾವು ತಪ್ಪು ಮಾಡ್ಬಿಟ್ರಿ. ಅವರು ಕಳ್ಸಿದ್ರು, ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ನಾವು ಕೇಳಿ ಆ ತಪ್ಪು ಮಾಡ್ಬಿಟ್ರಿ. ಯಾಕಂದರೆ ಅಲ್ಲಿ ಕೆಳಗಡೆ ಕೊಟ್ಟಿದ್ದ ಟೋಕನ್ ಮುಖಾಂತರ ಹೋಗಿದ್ದಿದ್ರೆ ಸಾಯಂಕಾಲ ರಾತ್ರಿ ಹತ್ತು ಗಂಟೆಗೆಲ್ಲ ವಾಪಸ್ ಬಂದ್ಬಿಡ್ಬೋದಾಗಿತ್ತು. ಆದರೆ ಬೇರೆಯವ್ರ ಮಾತು ಕಟ್ಕೊಂಡು ಹೋಗಿದ್ದಕ್ಕೋಸ್ಕರ ಪಾಪ ನಾವು ನಾಲ್ಕು ಎಷ್ಟು ಬೆಳಿಗ್ಗೆ ಹತ್ತು ನಾಲ್ಕು ಐದು ಗಂಟೆಗೆ ಆರು ಗಂಟೆ ಆಯಿತು ಹತ್ತತ್ರ ಅವ್ನು ಬರೋದಕ್ಕೆ. ನಾವು ನಾವು ಹೋದ್ರಿ, ನಾವು ಹೇಳಿದ್ವಿ ಪ್ಲೇಸೆಲ್ಲ, ಅಕಸ್ಮಾತ್ ನೀನು ಬಂದರೆ ಇದೇ ಪ್ಲೇಸಲ್ಲಿರು ಅಂತ ಹೇಳಿದ್ರಿ. ಅದೇ ಪ್ಲೇಸಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದ. ಏನೂ ಇಲ್ಲ, ನಾನು ನಾವು ಹೋಗೋದಕ್ಕೂ ಅವ್ರು ಬರೋದಕ್ಕೂ ಒಂದು ಫೈವ್ ಮಿನಿಟ್ಸ್ ಹೆಚ್ಚು ಕಮ್ಮಿ ಅಷ್ಟೇ. ದೇವರು ಕೋಇನ್ಸಿಡೆನ್ಸು, ಹೆಂಗೋ ಪಾಪ ಅವರು ರಾತ್ರಿನೇ ಬಂದಿದ್ದರೆ ಅದು ಹೆಂಗೋ ಏನೋ, ಅವರು ಫೋನ್ ಮಾಡ್ತಾಯಿದ್ರೋ ಇಲ್ವೋ ಟೆನ್ಷನ್ನು, ಮತ್ತು ಹೆಂಗೆ ಕಾಂಟ್ಯಾಕ್ಟು, ಅವ್ರ ಮೊಬೈಲು ಬ್ಯಾಗು ಎಲ್ಲ ನಮ್ಮ ಹತ್ರನೇ ಇದೆ. ನಮಗೂ ಸ್ವಲ್ಪ ಬೇಜಾರಾಯಿತು, ಹೆಂಗೆ ಬರ್ತಾರೋ ಏನು, ಏನು ಮಾಡ್ಕೊಂಡ್ರೋ, ಎಷ್ಟೊತ್ತಾಗುತ್ತೋ ಅಂತೇಳಿ.
ಏನೂ ಆಗಲಿಲ್ಲ ಸದ್ಯಕ್ಕೆ. ನಾವು ಹೋಗಿದ್ದು ಒಂದೇ ಆಯಿತು, ಅವ್ರು ಬಂದಿದ್ದು ಒಂದೇ ಆಯಿತು. ಅದು ನಮ್ಮ ಪುಣ್ಯ. ಯಾಕಂದರೆ ಸಾಮಾನ್ಯವಾಗಿ ಈ ತಿರುಪತಿಗೆ ಹೋದರೆ ತಿರುಪತಿ ಮೇಲೆ ಕಳೆದೋಗೋರು ಜಾಸ್ತಿ, ಅವ್ರನ್ನೇ ಹುಡ್ಕೊಂಡು ಒಂದೆರಡು ದಿನ ಅಲ್ಲೇ ಇದ್ಬಿಡ್ಬೇಕಾಗುತ್ತೆ. ಆ ಥರ ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಅದಕ್ಕೆ ಯಾರನ್ನ ಕರ್ಕೊಂಡು ಹೋದ್ರೂ ಜೊತೆಲೇ ಕರ್ಕೊಂಡು ಹೋಗ್ಬೇಕು ಅನ್ನೋದೊಂದು ನಮ್ಮ ಕಾನ್ಸೆಪ್ಟ್ ಬಂದ್ಬಿಡ್ತು. ಯಾಕಂದರೆ ನಾವು ತ್ರೀ ಹಂಡ್ರೆಡ್ ದರ್ಶನಕ್ಕೆ ಹೋಗೋ ಬದಲು ಅವ್ರ ಜೊತೆನೇ ಧರ್ಮ ದರ್ಶನಕ್ಕೆ ಹೋಗ್ಬಿಟ್ಟಿದ್ರೆ ಬೆಟರ್ ಆಗಿತ್ತೇನೋ ಅಂತ ಅಷ್ಟೊಂದು ಅನಿಸ್ಬಿಡ್ತು. ಅಷ್ಟು ಎಕ್ಸ್ಪೀರಿಯೆನ್ಸ್ ಆಯಿತು. ಬಟ್ ಆದರೆ ಏನೂ ತೊಂದರೆ ಆಗಲಿಲ್ಲ. ಆ ದೇವ್ರ ದರ್ಶನ ಮಾಡಬೇಕು ಅಂತ ಹೇಳಿದ್ರೆ ನಾವಿರೋ ಲೆಕ್ಕ ಮುನ್ನೂರು ರೂಪಾಯಿ ದರ್ಶನಕ್ಕೆ ಹೋಗ್ಬಾರ್ದು, ಧರ್ಮ ದರ್ಶನಕ್ಕೆ ಹೋಗಬೇಕು. ಅದೇ ನಮ್ಮ ಪುಣ್ಯ. ಅಷ್ಟೊಂದು ಧರ್ಮ ದರ್ಶನದಲ್ಲೇ ಆಲ್ಮೋಸ್ಟ್ ರಿಚ್ ಪೀಪಲ್ಸ್ ಎಲ್ಲ ಅಲ್ಲೇ ಇರ್ತಾರೆ. ಯಾಕಂದರೆ ಟಿಕೆಟು ಟೋಕನ್ ತಗೊಳ್ಳೋದಕ್ಕಾಗಲ್ಲ ಅಂತಲ್ಲ, ಬಟ್ ಆದರೆ ಆ ದರ್ಶನ ಅಷ್ಟು ಒಳ್ಳೆ ಥರವಾಗಿರುತ್ತೆ ಅನ್ನೋದೊಂದು ಕಾರಣ ಅಷ್ಟೇ. ಆದರೆ ನನಗಿದು ನನ್ನ ದೊಡ್ಡೋರು ಹೇಳಿದ ಮಾತು. ಸೊ ಹಿಂಗಿರುತ್ತೆ. ಇನ್ನೊಂದೇನು ಅಂತ ಹೇಳಿದ್ರೆ, ಬೆಟ್ಟಕ್ಕೆ ಹತ್ತಬೇಕಾದ್ರೆ ಕಾರಲ್ಲಿ ಟೈಮಿಂಗ್ಸ್ ಇರುತ್ತೆ. ಟೈಮಿಂಗ್ಸ್ ಬಂದು ತರ್ಟಿ ಮಿನಿಟ್ಸಲ್ಲಿ ತಿರುಮಲ ರೀಚ್ ಆಗ್ಬೋದು. ಆದರೆ ಬರಬೇಕಾದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕೇ ಬೇಕು.
ಇದೆ ಅಲ್ಲ ಕಿರೀಟ
ಫಾರ್ಟಿ ಫೈವ್ ಮಿನಿಟ್ಸ್ ಅದರೊಳಗಡೆ ಏನಾದರೂ ಬಂದರೆ ಅವರು ಸಾವಿರ ರೂಪಾಯಿ ದಂಡ ಹಾಕ್ತಾರೆ, ಹಾಕಿಸ್ ಹಾಕಿಸ್ಕೊಳ್ಬೇಕಾಗತ್ತೆ.
ಅಲ್ಲ ಕೆಳಗೆ.
ಸ್ವಲ್ಪ ನೋಡಿಕೊಂಡು ಬನ್ನಿ. ಹಾಗೆ ಬರಬೇಕಾದ್ರೆ ಟಿಫನ್ ತಿನ್ನೋಣ ಅಂತ ಹೇಳ್ಬಿಟ್ಟು ಹಾಗೆ ರೋಡ್ ಸೈಡಲ್ಲಿ ಟಿಫನ್ ಹಾಕ್ತಾಯಿದ್ರು. ರೋಡ್ ಸೈಡಲ್ಲಿ ಆಲ್ಮೋಸ್ಟ್ ಚೆನ್ನಾಗಿ ಫ್ರೆಶ್ಶಾಗೆ ಕೊಡ್ತಾರೆ. ಹೋಟೆಲ್ಗೆ ಹೋಗೋ ಬದಲು ಪಕ್ಕದಲ್ಲಿರೋ ರೋಡ್ ಸೈಡ್ ಫುಡ್ಡೇ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೆ ನಾವು ಅಲ್ಲೇ ರೋಡ್ ಸೈಡಲ್ಲಿ ಇಡ್ಲಿ ಚೆನ್ನಾಗಿತ್ತು ಅಂತ ತಿಂದ್ಕೊಂಡು ಮನೆ ಕಡೆ ಬಂದ್ವಿ.